ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ರಾಜ್ಯ ಪುರಸ್ಕಾರ ಪೂರ್ವ ಸಿದ್ಧತಾ ಪರೀಕ್ಷಾ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಶಿವಮೊಗ್ಗ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ 250ಕ್ಕೂ ಹೆಚ್ಚು ಸ್ಕೌಟ್ಸ್, ಗೈಡ್ಸ್, ರೋವರ್ಸ್, ರೇಂಜರ್ಸ್ ವಿದ್ಯಾರ್ಥಿಗಳು ಆಗಮಿಸಿ 2 ದಿನಗಳ ಕಾಲ ವಿಶೇಷ ತರಬೇತಿ ಪಡೆದರು. ಕಾರ್ಯಕ್ರಮದಲ್ಲಿ ಮುಖ್ಯ ಆಯುಕ್ತರಾದ ಶಕುಂತಲಾ ಚಂದ್ರಶೇಖರ್, ಕೇಂದ್ರ ಸ್ಥಾನಿಕ ಆಯುಕ್ತರಾದ G Vijayakumar, Rajesh Avalakki, Shivashankar, YR Veereshappa, Suman Shekhar, CM Parameshwaraiah, Shrimati Jyothi, Krishna Swamy, Vijayalakshmi, Renuka, Parimala, Girijamma, Akshata, Manikantha, Mallikarjun Kanur, Rudrappa Cheeluru, Chandrashekhar NR, Ashwini Bidaralli.
ತಲೆ ಇತ್ತು, ತಲೆ ಇತ್ತು, ಇಲ್ಲಿ ನೋಡು, ಕ್ಯಾಮ್ರಾ ನೋಡು. ಭರತ್.
ಹಗ್ಗ ಇದೆ. ಹಗ್ಗವನ್ನು ಉಪಯೋಗಿಸ್ಕೊಂಡು ಈ ಮರದ ಕೊಂಬೆ, ಈ ನದಿಯನ್ನು ದಾಟಲಿಕ್ಕೆ, ನದಿ ಅಗಲ ಇದೆ, ದಾಟಲಿಕ್ಕೆ ಬೇಕು. ಹಗ್ಗನೂ ನಾವು ತೆಗೆದುಕೊಂಡು ಹೋಗಬೇಕು, ಹಗ್ಗವನ್ನು ಬಿಟ್ಟು ಹೋಗೋದಿಲ್ಲ. ನೆಕ್ಸ್ಟ್ ಮತ್ತೆ ಹಗ್ಗ ಬೇಕಾಗುತ್ತೆ ಮುಂದೆ ಎಲ್ಲಾರು. ಆ ಥರ ಸ್ಪೇಸನ್ನು ಹಾಕ್ಕೊಂಡು ಇದನ್ನೇನು ಮಾಡ್ತೀನಿ, ಹಗ್ಗ ಉದ್ದ ಇರುತ್ತೆ, ಇದನ್ನೇನು ಮಾಡ್ತೀನಿ, ಇದಕ್ಕೆ ಹಾಕೊಳ್ತೀನಿ. ಈಗ ಲಾಕ್ ಆಯ್ತು, ಈಗ ಲಾಕ್ ಆಯಿತು. ಏನು ಮಾಡಿದೆ ನಾನು, ಇಲ್ಲಿಂದ ಜೋರಾಗಿ ಎಳ್ಕೊಂಡು ಇದನ್ನು ಲಾಕ್ ಮಾಡ್ತೀನಿ. ಲಾಕ್ ಆಯ್ತು. ಈಗೇನು ಮಾಡಿದೆ, ಇದನ್ನೇ ಒಂದು ಲೂಪ್ ಮಾಡ್ಕೊಂಡು ಇದ್ರೊಳಗೆ ಹಾಕಿ ಕಳಿಸ್ತೀನಿ. ಆವಾಗ ಇದನ್ನು ಜಗ್ತೀನಿ, ಇದನ್ನು ಜಗ್ಗಿ ಜೋರಾಗಿ ಚಿಕ್ಕೊಂಡು ಇತ್ಲ ದಾಟ್ತೀನಿ. ಈ ಹಗ್ಗನ ನನ್ನ ಒಟ್ಟಿಗೆ ಬರ್ತುತ್ತೆ. ಆಮೇಲೆ ಇವೆರಡನೇ ಹಗ್ಗ ಜೊತೆ ಇದನ್ನು ಎಳೆಯಲ್ಲ, ಇದನ್ನು ಎಳ್ಕೊಂಡು ತೆಗೆದುಕೊಂಡು ಹೋಗ್ತೀನಿ. ಈ ಥರ ಹಗ್ಗವನ್ನು ನಾವು ಬಳಸ್ಕೊಂಡು ನದಿಗಳನ್ನು ದಾಟಬೇಕು. ಇದನ್ನು ಹಗ್ಗ ಇದ್ರೆ ಯಾವುದಾದ್ರೂ ಮರಗಳನ್ನು ಹಾಕಿ ದಾಟ್ತಕ್ಕಂಥದ್ದಕ್ಕೆ ಇದನ್ನು ಡ್ರಾ ಹಿಚ್ ಮಾಡ್ತೀವಿ.
ಯಾವ ಹಿಚ್ ಅಂತಾರೆ ಇದು? Draw hitch.
ಗೊತ್ತಾಯ್ತಾ?
ಸೊ ಇದನ್ನ ಟರ್ನ್ ಮಾಡಿ ಹೀಗೆ, ಹಗ್ಗವನ್ನು ಟರ್ನ್ ಮಾಡಿ ಈ ಲೂಪ್ ಒಳಗಡೆ ಇದರಲ್ಲಿ ಈ ಲೂಪನ್ನು ಸೇರಿಸಿ ಹೀಗೆ, ಆಯ್ತಾ? ಸೇರಿಸಿ ಹೀಗೆ. ಓಕೆ, then another end, ಇನ್ನೊಂದು ಎಂಡು ಹಾಗೆ ಮಾಡ್ಕೊಳ್ಳಿ. And turn the rope and pass over this loop. Okay, loop ಮೇಲೆ ಹೀಗೆ ಪಾಸ್ ಮಾಡಿ, ರೈಟ್? ಸೊ ಎರಡೇ ಕಡೆ ಹಿಡ್ಕೊಂಡು ಎಳೀರಿ, it doesn't open, ಆಯ್ತಾ? So use it to reduce the length of the rope or to hide the damage of the rope. Okay.
Sir, ಇದೇನು ಆಕ್ಟಿವಿಟೀಸ್ ಇರಲಿ, ಮಕ್ಕಳು ತೋರ್ಸು ನಾವು.
ಯಾರು ಒಬ್ರು ಬೇಕಿದ್ರೆ ಅಲ್ಲಿ ಸ್ಕ್ವೇರ್ ಲ್ಯಾಶಿಂಗ್ ಹಾಕ್.
ಸ್ಕ್ವೇರ್ ಲ್ಯಾಶಿಂಗ್ ಹಾಕ್ರಿ ಅಲ್ಲಿ ಒಂದ್ ಕಡೆ. ನೀನೇ ಹಾಕು. ರೋಪ್ ತಗೋ, ರೋಪ್ ತಗೋ. ಇಬ್ರು ಇಬ್ರು ಈಗ. ಏ, ಅಲ್ಲಿ ಎತ್ತಬೇಡ, ಅಲ್ಲೇ ಹಾಕು, ಟ್ರೆಸಲ್ಗೆ ಹಾಕು ಅಂತ ಹೇಳಿದೆ ನಾನು.
ಇದನ್ನು ಲಾಕ್ ಮಾಡಿ ಇದನ್ನು ಲೂಪ್ ಮಾಡಿ ಮತ್ತೊಂದು ಲೂಪ್ ಮಾಡಬೇಕು. ಇದನ್ನು ಲೂಪ್ ಮಾಡಿ ಇದ್ರೊಳಗೆ ಸೇರಿಸ್ಬೇಕು. ಇದ್ರೊಳಗೆ ಸೇರಿಸಿ ಇದನ್ನು ಲಾಕ್ ಮಾಡಬೇಕು. ಲಾಕ್ ಆಯಿತು, ಇದು ಲಾಕ್ ಇರ್ತದೆ. ಇದನ್ನ ಹೇಳಿದ್ರೆ ಬಂದ್ಬಿಡ್ತತೆ. ಇದನ್ನ ಹಿಡ್ಕೊಂಡು ಜೋತಾಡ್ಕೊಂಡು ಅತ್ಲ ಹೋಗ್ತೀವಿ.
ಜಂಪ್ ಮಾಡೋದು.
ಜಂಪ್ ಮಾಡ್ಕೊಂಡು ಜೋರಾಗಿ ದಾಟ್ತೀವಿ. ಮರ ತಡ್ಕೊಳ್ತೈತೆ, ಇದು ಮರ ಗಟ್ಟಿ ಇಲ್ಲ. ಅವಾಗ ಇದನ್ನ ಬಿಟ್ಟು ಇದನ್ನ ಹೇಳ್ಕೊಂಡು ಹೋಗ್ತೀವಿ. ಜೊತೆಗೆ ಬಂದ್ವಿ.
ಎಸ್, ಇದು ಯಾವ ಇದು?
ಡ್ರೈಚ್.
ಇಲ್ಲ, ಅವರಿಗೆ.
ಆಕ್ಟಿವಿಟೀಸ್ ತಗೋ. ಹಾಂ, ತೋರ್ಸು. ಸ್ವಲ್ಪ ದೂರ ದೂರ ಹೋಗಿ ಎಲ್ಲ. ಹಾಂ, ನೋಡಿ, ಅಲ್ಲಿ ನೋಡಿ, ಆ ಕಡೆ ನೋಡಿ.
ಈಗ ಇದನ್ನ ತಳಕಿಂದ
ಆಯ್ತು ಅಷ್ಟೇನಾ? ಬೇಡ. ಹಾಂ, ತೋರ್ಸ. ಹಾಂ, ಮಾಡಿ ಅದೇ ಟ್ರೈ ಮಾಡಿ, ಅದೇನು ಮಾಡು. ಸಾಕು, ನಿಲ್ಸು. ಫೋಟೋ ತಗೊಂಡ್ಯಾ?
ಫೋಟೋ ತಗೊಳ ಹಿಂಗೆ.